ಜನಸಮುದಾಯಕ್ಕೆ ವಿರುದ್ಧವಾದಂತ ಕೆಲಸಗಳನ್ನು ಮಾಡ್ತಾರೆ ಅಂತವರಿಗೆ ಮಾತ್ರ ಆತಂಕ ಇರಬಹುದು. ಅದ್ರ ಬಿಟ್ರೆ ಸಾಮಾನ್ಯ ಜನರಿಗೆ ಇದರಿಂದ ಯಾವುದೇ ತೊಂದರೆ ಆಗೋದಕ್ಕೆ ಬಿಡೋದಿಲ್ಲ ನಾವು. ಜನಸಮುದಾಯ ಆತಂಕ ಪಡುವಂತದ್ದು ಅಗತ್ಯ ಇಲ್ಲ. ಅವ್ರಿಗೆ ಯಾರಿಗೂ ಕೂಡ ತೊಂದರೆ ಆಗದಾಗೆ ನಾವು ನೋಡ್ಕೊಳ್ತೀವಿ ಎನ್ನುವಂತ ಭರವಸೆಯ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರೂ ಆತಂಕ ಪಡಬೇಕಾಗಿಲ್ಲ. ಮೊದಲನೇದಾಗಿ ನಾನು ಸಾರ್ವಜನಿಕರಲ್ಲಿ ಮನೆಯನ್ನು ಮನವಿಯನ್ನ ಮಾಡ್ಕೊಳ್ತೇನೆ. ಯಾರು ಕಾನೂನನ್ನ ಕಾನೂನಿನ ವಿರುದ್ಧವಾಗಿ ಕೆಲಸ ಮಾಡ್ತಾರೆ, ಯಾರು ಜನಸಮುದಾಯಕ್ಕೆ ವಿರುದ್ಧವಾದಂಥ ಕೆಲಸಗಳನ್ನು ಮಾಡ್ತಾರೆ ಅಂಥವರಿಗೆ ಮಾತ್ರ ಆತಂಕ ಇರಬಹುದು. ಅದ್ರ ಬಿಟ್ಟರೆ ಸಾಮಾನ್ಯ ಜನರಿಗೆ ಇದರಿಂದ ಯಾವುದೇ ತೊಂದರೆ ಆಗೋದಕ್ಕೆ ಬಿಡೋದಿಲ್ಲ ನಾವು. ಅವರು ಆ ಭಾಗದಲ್ಲಿ ಕೆಲವರು ಇನ್ನೂ ಕೂಡ ಇಂಥ ಒಂದು ಕೋಮು ಪ್ರಚೋದನೆಯನ್ನ ಮಾಡ್ತಕ್ಕಂಥ ಕೆಲಸಕ್ಕೆ ಇದ್ದಾರೆ ಅಂತೇಳಿ ಅವರಿಗೆ ಮಾಹಿತಿ ಇರ್ಬೋದು. ಅವರು ಒಂದಿಷ್ಟು ನೈಟ್ ರೌಂಡ್ಸ್ ಅನ್ನ ಹೆಚ್ಚು ಮಾಡಬೇಕು, ಆ ಮನೆ ಮನೆಗೆ ಹೋಗಿ ಅವರನ್ನ ಒಂದು ರೀತಿಯ ಸಪೋರ್ಟಿವ್ ಆಗಿ ಧೈರ್ಯ ತುಂಬತಕ್ಕಂಥ ಕೆಲಸವನ್ನು ಮಾಡಬೇಕು. ಅದರ ಜೊತೆ ಜೊತೆಯಾಗಿ ಯಾರಾದರೂ ಅಂಥವ್ರಿದ್ರೆ ಅವರನ್ನು ಕೂಡ ನಾವು ಪರಿಶೀಲನೆ ಮಾಡಬೇಕು ಅಂತ ಹೇಳಿ ನೈಟ್ ರೌಂಡ್ಸ್ ಅನ್ನ ಮಾಡ್ತಿದ್ದಾರೆ ಅಂತ ಹೇಳಿ. ಜನಸಮುದಾಯ ಆತಂಕ ಪಡುವಂಥದ್ದು ಅಗತ್ಯ ಇಲ್ಲ. ಅವ್ರಿಗೆ ಯಾರಿಗೂ ಕೂಡ ತೊಂದರೆ ಆಗದಾಗೆ ನಾವು ನೋಡ್ಕೊಳ್ತೀವಿ ಎನ್ನುವಂಥ ಭರವಸೆಯ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಹಿಂದೂ ಕಾರ್ಯಕರ್ತರಿಗೆ ಟಾರ್ಗೆಟ್ ಟಾರ್ಗೆಟ್ ಮಾಡಿ ಈ ರೀತಿ.
ಸರ್, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು.
ಯಾರನ್ನು ನಾವು ಟಾರ್ಗೆಟ್ ಮಾಡೋದಕ್ಕೆ ಹೋಗೋದು? ನಾನು ಹೇಳಿದಾಗೆ ನೀವು ಸಾರ್ವಜನಿಕವಾಗಿ ಕಾನೂನಿನ ಚೌಕಟ್ಟಿನಲ್ಲಿ ನಡ್ಕೊಳ್ಳೋದಾದ್ರೆ ಭಯ ಯಾಕೆ? ಯಾರು ಕಾನೂನು ಬಿಟ್ಟು ಹೊರತುಪಡಿಸಿ ಕೆಲಸ ಮಾಡ್ತಾರೆ ಅಂತವ್ರಿಗೆ ಭಯ ಆಗ್ಬೋದು. ಆದ್ರೆ ಇದು ಶಾಶ್ವತವಾಗಿ ಅಂತೂ ಇರೋದಿಲ್ಲ ಅಲ್ಲ. ಈಗ ನಾವು ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೇವೆ, ಏನು ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನ ಮಾಡ್ತೇವೆ ಅಂತ ಹೇಳಿದ್ವಿ. ಬಹುಶಃ ಈ ವಾರ ಇನ್ನು ಟೆನ್ ಡೇಸ್ ಅಲ್ಲಿ ಅದನ್ನ ಲಾಂಚ್ ಮಾಡ್ತೀವಿ. ಆಗಲೂ ಕೂಡ ಕೆಲವು ರೆಸಿಸ್ಟೆನ್ಸ್ ಬಂದೇ ಬರುತ್ತೆ, ಹೌದಪ್ಪ ನಮ್ಗೆ ಯಾಕೆ ಬೇಕಾಗಿತ್ತಿದು ಅಂತೇಳಿ. ಆದ್ರೆ ನಮಗೆ ಸರ್ಕಾರಕ್ಕೆ ಒಂದು ಜವಾಬ್ದಾರಿ ಇದೆ ಅಲ್ವಾ, ಶಾಂತಿಯನ್ನ ಕಾಪಾಡ್ತಕ್ಕಂಥ ಜವಾಬ್ದಾರಿ ಸರ್ಕಾರಕ್ಕಿದೆ. ಅದಕ್ಕೆ ಅನೇಕ ಕ್ರಮಗಳನ್ನ ತಗೊಳ್ಳೇಬೇಕಾಗುತ್ತೆ, ತಗೊಳ್ತಾರೆ. ನಾವ್ಯಾರು ಇಲ್ಲಿಂದ ದಿನನಿತ್ಯ ಗಂಟೆ ಗಂಟೆಗೆ ಇನ್ಸ್ಟ್ರಕ್ಷನ್ಸ್ ಕೊಡೋದಿಲ್ಲ, ಮುಖ್ಯಮಂತ್ರಿಗಳು ಕೊಡೋದಿಲ್ಲ, ನಾನು ಕೊಡೋದಿಲ್ಲ. ಅವರು ಇಲಾಖೆಯವರು, ನಾವು ಅವ್ರನ್ನ ಕೇಳ್ತೀವಿ, ಏನ್ರಿ ಅಲ್ಲಿ ಗಲಾಟೆ ಆಗಿದೆ, ಯಾಕೆ ಗಲಾಟೆ ಆಯ್ತು, ಏನ್ ಮಾಡಿದ್ರಿ ಅಂದಾಗ ಅವರು ಅಲ್ಲಿ ಸ್ಥಳೀಯವಾಗಿ ಆ ಸ್ಪಾಟ್ನಲ್ಲಿ ಏನ್ ಮಾಡಬೇಕು ಅದನ್ನ ಅವರು ಕ್ರಮ ಮಾಡ್ತಾರೆ. ಅವರು ಅದಕ್ಕೆ ಅವರಿಗೆ ಲೈಟ್ ಒಂದು ಲೈಟ್ ಡೌನ್ ರೂಲ್ಸ್ಗಳಿರ್ತವೆ, ಅದ್ರ ಪ್ರಕಾರ ಮಾಡ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.